ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಏನಂದರೆ ಒಂದು ವಸ್ತುವಿನ ಮೇಲೆ ಇಟ್ಟಿದ್ದೀನಿ ವಿಡಿಯೋನ. ಸೊ ಏನಂದರೆ ತುಂಬ ಇಷ್ಟಪಟ್ಟಿದ್ದು ನಮ್ಮ ಜೊತೆ ಇರಲ್ಲಂತೆ ಜಾಸ್ತಿ ದಿನ. ಅದು ವಸ್ತು ಆದರೂ ಸರಿ ಅಥವಾ ವ್ಯಕ್ತಿ ಆದರೂ ಸರಿ, ಏನಾದರೂ ಸರಿ. ಸೊ ತುಂಬ ಇಷ್ಟಪಟ್ಟು ಅದು ನಮಗೆ ಬೇಕು ಅಂತ ಇರೋದು ನಮಗೆ ಅದೃಷ್ಟ ಇಲ್ಲ ಅಂತ ಹೇಳಿದರೆ ಅದು ನಮ್ಮ ಜೊತೆ ಇರಲ್ಲ ಅಂತ ಹೇಳ್ತಾರೆ. ಸೊ ಅದು ಯಾವ ಹೇಗೆ ಹೇಳ್ತಾರೆ ಏನು ಅಂತ ನನಗೆ ಗೊತ್ತಿಲ್ಲ ಸರಿಯಾಗಿ. ಸೊ ಯಾಕಂದರೆ ನಾನು ಯಾವ ಒಂದು ವಸ್ತುವಿನ ಮೇಲೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಏನಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ನಾನು ನನ್ನ ಮಗಳು ಚಪ್ಪಲಿ ಶಾಪಿಗೆ ಹೋಗಿದ್ವಿ ಫಂಕ್ಷನ್ಗೆ ಅಂತ. ಹೋಗಿ ಚಪ್ಪಲಿ ಶಾಪ್ನಲ್ಲಿ ನಾವು ಚಪ್ಪಲಿ ತಗೊಳ್ಬೇಕು ಅಂತ ಒನ್ ಅವರ್ ಮಾಡಿದ್ವಿ. ಯಾಕಂದರೆ ಚಪ್ಪಲಿ ಆರಿಸ್ಲಿಕ್ಕೇ ನಮಗೆ ಇಷ್ಟ ಆಗಿದ್ದ ಡಿಸೈನ್ ಆರಿಸ್ಲಿಕ್ಕೇ ಒನ್ ಅವರ್ ತಗೊಂಡ್ವಿ. ಯಾಕಂದರೆ ನಮಗೆ ಇಷ್ಟ ಆಗಲಿಲ್ಲ ಯಾವುದೇ ಚಪ್ಪಲಿನೂ ಕೂಡ. ಆದರೂ ಕೂಡ ನಮಗೆ ತುಂಬ ಇಷ್ಟ ಆಗಿದ್ದು ಅಂತ ಒಂದು ಚಪ್ಪಲಿ ತಗೊಂಡಿದ್ವಿ. ಸೊ ಯಾಕಂದರೆ ಅದೇ ಹೇಳಿದ್ನಲ್ಲ ಮುಂಚೆನೇ, ತುಂಬ ಇಷ್ಟಪಟ್ಟಿತ್ತು ಅಂತ ಏನಾದರೂ ಇದ್ದರೆ ಅದು ನಮ್ಮ ಕೈ ನಮ್ಮ ಜೊತೆ ಇರಲ್ಲ ಅಂತ. ಸೊ ಅದು ಈಗ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಏನಂದರೆ ನಾನು ತುಂಬ ಇಷ್ಟಪಟ್ಟು ತಗೊಂಡಂಥ ಚಪ್ಪಲಿ ಇದು. ಚಪ್ಪಲಿ ಏನು ಈ ಥರ ಇದೆ ಅಂತ ಅಂದ್ಕೊಂಬೇಡಿ, ಕಾಣಿಸ್ತಾ ಇರ್ಬೋದು ಇಲ್ಲಿ ನಾನು ಕಟ್ ಮಾಡಿರೋ ಅಂಥದ್ದು. ಸೊ ಕಾಣಿಸ್ತಾ ಇದೆಯಾ? ಈ ಸೈಡ್ ಈ ಸೈಡ್ ಎರಡೂ ಸೈಡ್ ಕಟ್ಟಿ ಕಟ್ ಮಾಡಿದ್ದೇನೆ. ಸೊ ಏನಂದರೆ ಈ ಸೈಡಿಂದ ಈ ಥರ ಬಂದು ಇಲ್ಲಿಗೆ ಅಟ್ಯಾಚ್ ಆಗಿದೆ. ಸೊ ಇಲ್ಲಿಗೆ ಅಟ್ಯಾಚ್ ಆಗಿರೋ ಥರ ಒಂದು ಬೆಲ್ಟ್ ಇತ್ತು, ತುಂಬ ಡಿಸೈನಾಗಿ ಚೆನ್ನಾಗಿತ್ತು ಕೂಡ. ನೋಡಿ, ಹೊಸ ಚಪ್ಪಲಿ ಕೂಡ, ಒಂದು ದಿನವೂ ಯೂಸ್ ಮಾಡಿಲ್ಲ, ಒಂದು ಚೂರು ಕರೆ ಕೂಡ ಆಗಿಲ್ಲ. ಸೊ ಹೊಸ ಚಪ್ಪಲಿ. ಸೊ ತಗೊಂಡೆ, ಇಷ್ಟ ಆಯಿತು ಅಂತ ಚಪ್ಪಲಿ ತಗೊಂಡು ನಾನು ಫಂಕ್ಷನ್ಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗಿದ್ವಿ. ನೈಟು ನಮ್ಮೂರಿನಲ್ಲಿ ನಮ್ಮ ಅಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ನನ್ನ ಹಣೆ ಬರಕ್ಕೆ ಏನಿತ್ತು ಅಂತ ಗೊತ್ತಿಲ್ಲ, ಅವತ್ತು ಹೊರಗಡೆ ಚಪ್ಪಲಿ ಬಿಟ್ಟಿದ್ದೆ. ಸೊ ಹೇಳಿದ್ನಲ್ಲ, ಫಸ್ಟೇ ಹೇಳಿದೆ, ಸೊ ಇಷ್ಟಪಟ್ಟಿದ್ದು ಯಾವುದು ಜೊತೇಲಿ ಇರಲ್ಲ ಅಂತ. ಸೊ ಹಾಗಾಗಿದೆ ನೋಡಿ. ಈಗ ಏನಂದರೆ ನಾನು ಇಷ್ಟಪಟ್ಟು ತಗೊಂಡಂಥ ಚಪ್ಪಲಿಗೆ ನನ್ನ ಜೊತೆ ಇರಲಿಕ್ಕೆ ಅದೃಷ್ಟ ಇಲ್ಲ ಅಂತ ಕಾಣುತ್ತೆ. ಯಾಕಂದರೆ ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು, ನಾನು ಹೊರಗಡೆ ಬಿಟ್ಟು ಒಳಗಡೆ ಹೋಗಿದ್ದೆ, ಬಂದು ಆಮೇಲೆ ನನ್ನ ಚಪ್ಪಲಿ ಎಲ್ಲಿ ಅಂತ ಹುಡುಕ್ತೇನೆ. ಸೊ ಆಲ್ರೆಡಿ ಅದು ಬೀದಿನಲ್ಲಿ ಬಿದ್ದಿತ್ತು, ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿತ್ತು. ಈ ಸೈಡ್ ಚಪ್ಪಲಿದೇನಿದೆ ಈ ಬೆಲ್ಟು, ಇಲ್ಲಿಂದ ಇಲ್ಲಿ ಬೆಲ್ಟ್ ಏನಿರುತ್ತೆ ಆ ಬೆಲ್ಟನ್ನು ನಾಯಿ ಕಡ್ದಾಕ್ಬಿಟ್ಟಿತ್ತು. ಸೊ ಹಳ್ಳಿ ಕಡೆ ಎಲ್ಲ ಗೊತ್ತಿರುತ್ತೆ ನಾಯಿಗಳ ಕಾಟ ಹೇಗಿರುತ್ತೆ ಅಂತ. ಸೊ ಆ ರೀತಿ ನಾಯಿ ಕಡ್ದಾಕ್ಬಿಟ್ಟಿತ್ತು. ಸೊ ಆಮೇಲೆ ನಾನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಸೈಡ್ ನಾಯಿ ಕಡ್ದಾಕಿದೆ, ಇನ್ನೊಂದು ಸೈಡ್ದು ನೀಟಾಗಿದೆ. ಸೊ ಕಾಲಿಗೆ ಹಾಕ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅಂತ ನಾನು ಇದನ್ನು ಹಾಕ್ಕೊಂಡಾಗ ನಮ್ಮ ಮನೆಯನ್ನೆಲ್ಲ ನೋಡಿ ನಕ್ಕು ನಕ್ಕು ಸಾಕಾಯಿತು. ಅಷ್ಟು ನಗು ಬರೋ ಥರ ಇತ್ತು ಸಿಚುವೇಶನು. ಏನು ಮಾಡೋದು?
ಇನ್ನೇನು ಮಾಡೋಕ್ಕಾಗಲ್ಲ, ತುಂಬ ಇಷ್ಟಪಟ್ಟಂತ ತಗೊಂಡಿರೋಂಥ ಚಪ್ಪಲಿ ಅಂತ ಹೇಳಿ ಬಿಸಾಕ್ಲಿಕ್ಕಾಗೋದಿಲ್ಲಲ್ಲ, ಅವಾಗಿಂದ ತಗೊಂಡಿದ್ದು. ಸೊ ಹಾಗಾಗಿ ಈ ಸೈಡಿಂದ ಈ ಸೈಡಿಗೆ ಇರೋವಂಥ ಬೆಲ್ಟನ್ನು ಕಟ್ ಮಾಡಿದೆ. ಸೊ ಒಂದು ಕಟ್ ಮಾಡಿ ಇನ್ನೊಂದು ಹಾಗೆ ಬಿಟ್ಕೊಂಡ್ರೆ ಚೆನ್ನಾಗಲ್ಲ ಅಂತ ಅದನ್ನು ಕೂಡ ಈ ಸೈಡಿಂದ ಈ ಸೈಡಿಗೆ ಇರೋವಂಥದ್ದನ್ನು ಎರಡೂ ಸೈಡನ್ನ ಕಟ್ ಮಾಡಿದ್ದೇನೆ. ಸೊ ಇವಾಗ ಏನಂದರೆ ನಾವು ಮನೆಯಲ್ಲಿ ಕೊಟ್ಟಿಗೆಯಲ್ಲಿ ಕೆಲಸ ಮಾಡಲಿಕ್ಕೆ ಯೂಸ್ ಆಗ್ಬೋದು ಅಂತ ಉಪಯೋಗಿಸ್ಲಿಕ್ಕೆ ಬಳಸ್ತಾ ಇದ್ದೀನಿ ನೋಡಿ. ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ ಆಗುತ್ತೆ ಅಂತ ಇಟ್ಕೊಂಡಿದ್ದೇನೆ. ಕಾಣಿಸ್ತಾ ಇದೆಯಾ ನಿಮಗೆ? ಚೆನ್ನಾಗಿತ್ತು ಚಪ್ಪಲಿ, ಬಟ್ ನನ್ನ ಜೊತೆನೇ ಇರಲಿಕ್ಕೆ ಅದೃಷ್ಟ ಇಲ್ಲ ಅದಕ್ಕೆ. ಸೊ ಹಾಗಾಗಿ ಕೊಟ್ಟಿಗೆ ಕಲ್ಸಕ್ಕೆ ಯೂಸ್ ಮಾಡುವ ಅಂತ ಇಟ್ಕೊಂಡಿದ್ದೇನೆ. ಸೊ ಹೇಗೆ ಅನ್ನಿಸ್ತು? ಹಾಗೆ ನಾವು ಅನ್ ನಾನು ಹೇಳಿದ್ದು ಮೊನ್ನೆ ಸ್ಟಾರ್ಟಿಂಗಲ್ಲಿ ನಾನು ಹೇಳಿದ್ದು ವರ್ಡ್ಸ್ ನಿಜ ಅನಿಸುತ್ತಾ ನಿಮಗೆ? ತುಂಬ ಇಷ್ಟಪಟ್ಟಿದ್ದು ಜಾಸ್ತಿ ಟೈಮ್ ನಮ್ಮ ಜೊತೆ ಇರಲ್ಲ ಅನ್ನೋದು. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿದರೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು ಫಸ್ಟ್ ಟೈಮ್ ನನ್ನ ಲೈವಿಗೆ ಅಂದರೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. Thank you so much.